ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವವೇಷದಲ್ಲಿ. ಅವನಿದ್ದಾನೋ ಇಲ್ವೋ ಎನ್ನುವಂಥದ್ದು ಅಷ್ಟು ಸುಲಭವಾಗಿ ತಿಳಿಲಿಕ್ಕೆ ಬಿಡಲ್ಲ. ಇವತ್ತಿನವರೆಗೂ ಚರ್ಚೆ ನಡೆದಿದೆ. ಕಠೋಪನಿಷತ್ತಿನಲ್ಲಿ ಬಂದಂತಹ ಚರ್ಚೆ ಇವತ್ತಿನವರೆಗೂ ನಡೀತಾ ಇದೆ. ಅವನಿದ್ದಾನೆ ಅಂತ ಕೆಲವರು, ಅವನಿದ್ದಾನೆ ಇಲ್ಲ ಅಂತ ಹೇಳಿ ಕೆಲವರು. ಯಾಕೆ? ಇರುವುದು ಇಲ್ಲದಿರುವುದು ಎಲ್ಲರೂ ಮಾತನಾಡುವುದು ಅನುಭವ ವೇದ್ಯವಾದ ವಿಷಯದಲ್ಲಿ. ಕಣ್ಣಿಗೆ ಕಾಣಿಸುವಂಥದ್ದು, ಮನಸ್ಸಿಗೆ ಸಿಗುವಂಥದ್ದು ಇದೆ ಅಂತ. ಯಾವುದು ಕಣ್ಣಿಗೆ ಕಾಣಿಸೋಲ್ಲ, ಅನುಭವಕ್ಕೆ ಸಿಗಲ್ಲ, ಅದು ಇಲ್ಲ ಅಂತ. ಆದ್ರಿಂದ ಚರ್ಚೆ ನಡೀತಾ ಇದೆ. ಕಣ್ಣಿಗೆ ಕಾಣಿಸ್ತಿದ್ರು, ಅನುಭವಕ್ಕೆ ಸಿಗದೇ ಇದ್ರೂ ಒಂದು ವಸ್ತು ಇದೆ, ಅದು ಎಂದೆಂದೂ ಮನಸ್ಸಿಗೆ ಕಾಣುವಂಥದ್ದಲ್ಲ, ಕಣ್ಣಿಗೆ ಕಾಣುವಂಥದ್ದಲ್ಲ. ಅದು ತಿಳಿದು ಬಿಟ್ಟರೆ ಈ ಸಮಸ್ಯೆ ಪರಿಹಾರ ಆಗ್ತದೆ. ಇಹುದೋ ಇಲ್ಲವೋ ತಿಳಿಯಗೊಡದೊಂದು ವಸ್ತು ನಿಜ ಮಹಿಮೆಯಿಂ, ತನ್ನ ಮಹಿಮೆಯಿಂದ ಜೀವವಾಗಿ ಜಗವಾಗಿ ವಿಹರಿಸ್ತಾ ಇದೆ. ಅದು ಶುಭವನ್ನುಂಟು ಮಾಡುತ್ತೆ, ಎಲ್ಲರಿಗೂ ಮಂಗಳವನ್ನುಂಟು ಮಾಡುತ್ತೆ. ಅದು ನಿಶ್ಚಯವಾದರೆ, ಇದು ಸತ್ಯ ಅಂತ ಗೊತ್ತಾದರೆ ಆ ಗಹನ ತತ್ವಕ್ಕೆ ಶರಣು, ಆ ಆಳವಾದಂತಹ ತತ್ವಕ್ಕೆ ಶರಣಾಗಪ್ಪ, ತಲೆಯೇ ಬಾಗಿಸಪ್ಪ ಎಂಬುದಾಗಿ ಡಿ ವಿ ಜಿಯವರು ಮೂರು ಪದ್ಯಗಳಲ್ಲಿ ಮಂಗಲಾಚರಣೆಯನ್ನು ಮಾಡಿದ್ದಾರೆ.